Okinawa Shorin Ryu Karate Do of India ಮತ್ತು ಇಂಟರ್ನ್ಯಾಷನಲ್ ಮಾಬುನಿ ಹಾ ಶಿಟೋರ್ಯು ಕರಾಟೆ ಅಸೋಸಿಯೇಷನ್ ವತಿಯಿಂದ ನವೆಂಬರ್ ಇಪ್ಪತ್ಮೂರರಂದು ಮೈಸೂರಿನಲ್ಲಿ ನಡೆದ ಮೂವತ್ತೆರಡನೇ ರಾಷ್ಟ್ರೀಯ ಲೀಡ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಕೊಡಗಿನ ಧನ್ವಿನ್ ಚಿನ್ನದ ಪದಕ ಪಡೆದಿದ್ದಾರೆ. ಕಟಾ ವಿಭಾಗದಲ್ಲಿ ಸಾಧನೆ ಮಾಡಿ ರಾಷ್ಟ್ರಮಟ್ಟದಲ್ಲಿ ಕೊಡಗಿಗೆ ಕೀರ್ತಿ ತಂದಿದ್ದಾರೆ. ಮೂರನೇ ತರಗತಿಯಲ್ಲಿದ್ದಾಗಲೇ ಕರಾಟೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದ ಧನ್ವಿನ್ಗೆ ಪೋಷಕರು ಪ್ರೋತ್ಸಾಹ ನೀಡುತ್ತಿದ್ದು, ವಾರಕ್ಕೆರಡು ದಿನ ತರಬೇತಿ ಪಡೆದುಕೊಳ್ತಿದ್ದಾರೆ.
ನನ್ನ ಹೆಸರು ಧನ್ವಿನ್. ನಾನು ಆರನೇ ಆರನೇ ತರಗತಿಯಲ್ಲಿ ಓದ್ತಿದ್ದೀನಿ, ಸೆಂಟ್ ಆನ್ಸ್ ಕಾನ್ವೆಂಟ್ ಸ್ಕೂಲ್, ಸಿದ್ದಾಪುರಲ್ಲಿ. ನಾನು ತರ್ಡ್ ತರ್ಡ್ ಸ್ಟ್ಯಾಂಡರ್ಡಿಂದ ಕರಾಟೆ ಹೋಗ್ತೀನಿ. ನನಗೆ ಟೋಟ್ಲ್ ಎರಡು ಪ್ರೈಸ್ ಮತ್ತು ಎರ ಮೂರು ಮೂರು ಸ ಮೂರು ಪ್ರೈಸ್ ಮತ್ತು ಮೂರು ಸರ್ಟಿಫಿಕೇಟ್ ಸಿಕ್ಕಿದೆ, ಮತ್ತೊಂದು ಗೋಲ್ಡ್ ಮೆಡಲ್ ಸಿಕ್ಕಿದೆ. ನನ್ನ ಇಕ್ ಸರ್ದು ಹೆಸರು ಇಕ್ಬಾಲ್ ಸರ್, ನನ್ನ ಬೇರೆ ಸರ್ದು ಹೆಸರು ಉಮರ್ ಸರ್, ನನ್ನ ಅಪ್ಪ ಅಮ್ಮನ ಹೆಸರು ಮಂಜು ಮತ್ತು ಶೈಲಾ. ಕಟ್ಟಾಸಲ್ಲಿ ನಾ ಕಟ್ಟಾಸಲ್ಲಿ ಹೋಗಿ ಬಂದಿದ್ದು. ನನಗೆ ಫಸ್ಟ್ ಫಸ್ಟ್ ಪ್ಲೇಸ್ ಸಿಕ್ಕಿದೆ. ಟೋಟ್ಲ್ ಒಂದು ಐದು. ಸಪೋರ್ಟ್ ನನಗೆ ಯಾವಾಗ ಯಾವ ಎಲ್ಲೋದರೂ ನನಗೆ ಕಾನ್ಫ್ ಕಾನ್ಫಿಡೆಂಟ್ ಕೊಡ್ತಾರೆ ಮತ್ತು ನನ್ನ ಸರ್ ಮತ್ತು ನನ್ನ ಅಪ್ಪ ಅಮ್ಮ ಕಾನ್ಫಿಡೆಂಟ್ ಕೊಡ್ತಾರೆ. ಯಾವಾಗೆಲ್ಲ ನನಗೆ ಟೂರ್ನಮೆಂಟ್ ಇದೆ, ನನಗೆ ಸ್ಯಾಟರ್ಡೆ ಮತ್ತು ಸಂಡೇ ಸರ್ ಪ್ರಾಕ್ಟೀಸ್ ಕೊಡ್ತಾರೆ.
ನನ್ನ ಹೆಸರು ಶೈಲಾ ಅಂತ, ಶೈಲಾ ಮಂಜು. ನನ್ನ ಮಗ ಬಂದ್ಬಿಟ್ಟು ಸೆಂಟ್ ಆ್ಯನಿಸ್ ಕಾನ್ವೆಂಟ್ ಸಿದ್ದಾಪುರದಲ್ಲಿ ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಸಿದ್ದಾಪುರದಲ್ಲಿ. ಅವನು ಕರಾಟೆ ಮೂರು ವರ್ಷದಿಂದ ತರ್ಡ್ ಸ್ಟ್ಯಾಂಡರ್ಡಿಂದ ಅವನ್ನ ಕಳಿಸ್ತಾ ಇದ್ದೀವಿ. ಅವರು ಕುಶಾಲನಗರದಿಂದ ಸರ್ ಬರ್ತಾ ಇದ್ದಾರೆ. ವೀಕ್ಲಿ ಟೂ ಡೇಸ್ ಇರ್ತಾರೆ, ಫ್ರೈಡೆ ಮತ್ತು ಸ್ಯಾಟರ್ಡೆ ಇರ್ತಾರೆ. ಮತ್ತು ಅವರಿಗೆ ಈ ಥರ ಟೂರ್ನಮೆಂಟ್ ಇರೋ ಟೈಮಲ್ಲಿ ಕುಶಾಲನಗರದಲ್ಲಿ ಅವ್ರದ್ದು ಇದೆ, ಅಲ್ಲಿ ತ್ರೀ ಅವರ್ಸ್ ಟೂ ಅವರ್ಸ್ ಕಳಿಸ್ತೀವಿ ನಾವು. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಿಬಿಟ್ಟು ಅವ್ರನ್ನ ಕಳಿಸ್ತೀವಿ. ಹಾಗೆ ಅವ್ರಿಗೆ ಒಂದು ನಾಲ್ಕು ಐದು ಪ್ರೈಸ್ ಅಷ್ಟು ಸಿಕ್ಕಿದೆ ಇವಾಗ. ಈ ಸಲ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅವನಿಗೆ. ಮೈಸೂರಲ್ಲಿ ಇತ್ತು ಟೂರ್ನಮೆಂಟ್, ಅಲ್ಲಿ ಅವನಿಗೆ ಮೈಸೂರಲ್ಲಿ ಹೋಗಿ ಕರ ಕಟ್ಟ ಅದರಲ್ಲಿ ಚಾಂಪಿಯನ್ಶಿಪ್ ಆಗಿ ಫಸ್ಟ್ ಪ್ರೈಸ್ ಸಿಕ್ಕಿದೆ, ಗೋಲ್ಡ್ ಮೆಡಲ್ ಮತ್ತು ಸರ್ಟಿಫಿಕೇಟ್ ಸಿಕ್ಕಿದೆ. ತುಂಬಾ ಖುಷಿ ಇದೆ. ಅವನು ಎಲ್ಲಿ ಹೇಳಿದ್ರು ನಾವು ಕಳಿಸ್ತೀವಿ, ಯಾಕಂದರೆ ಅವರು ಸಾಧನೆ ಮಾಡೋದು ನಮ್ಗೆ ಇಷ್ಟ ಅಲ್ವಾ. ಹಂಗಾಗಿ ಅವ್ರು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದಕ್ಕೆ ನಾವು ಕಳಿಸ್ಲೇಬೇಕು. ನಮಗೆ ತುಂಬ ಖುಷಿ ಇದೆ. ನನ್ನ ನನಗಾದ್ರೂ ಹಸ್ಬೆಂಡ್ಗಾದ್ರೂ ತುಂಬಾ ಖುಷಿ ಇದೆ. ಅವ್ನು ಎಲ್ಲಿ ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ಜಾನ್ವರಿ ಟ್ವೆಂಟಿ ತರ್ಡ್ಗೆ ಅವ್ರದ್ದು ಚೆನ್ನೈಯಲ್ಲಿ ಟೂರ್ನಮೆಂಟ್ ಇದೆ, ಅದಕ್ಕೆ ಕಳಿಸ್ಬೇಕು ಅಂತಿದ್ದೀವಿ. ಅವನು ಟ್ರೈ ಮಾಡ್ತಾ ಇದ್ದಾನೆ, ಇನ್ನು ಇದಕ್ಕೆಲ್ಲ ಹೋಗ್ಬೇಕು ಅವನು, ಇನ್ನು ಪ್ರಾಕ್ಟೀಸು ಇನ್ನೂ ಸ್ವಲ್ಪ ಬೇಕು. ಅದಕ್ಕೆ ಸರ್ ಬರ್ಲಿಕ್ಕೆ ಹೇಳಿದ್ದಾರೆ ಕುಶಾಲನಗರದಲ್ಲಿ ಪ್ರಾಕ್ಟೀಸ್ಗೆ. ಅವನು ಪ್ರಾಕ್ಟೀಸಿಗೆ ಹೋಗ್ತಾನೆ, ನಾವು ಕಳಿಸ್ತಾ ಇದ್ದೀವಿ. ಸ್ಕೂಲ್ ಸೈಡಿಂದ ತುಂಬಾ ಸಪೋರ್ಟ್ ಇದೆ. ಸ್ಕೂಲಲ್ಲಿ ಅವನಿಗೆ ಬೇರೆ ಏನು ಇದರಲ್ಲೆಲ್ಲ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾನೆ ಅವನು. ಅದರಲ್ಲೂ ಇದರಲ್ಲೂ ಅಷ್ಟೇ, ಅಲ್ಲಿ ಹೋಗಬೇಡ ಆ ಥರ ಏನು ಹೇಳೋದಿಲ್ಲ, ನೀವು ಹೋಗಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ತುಂಬ ಖುಷಿ ಇದೆ. ಸ್ಕೂಲಿಂದ ಸಪೋರ್ಟ್ ಮಾಡ್ತಾರೆ ತುಂಬಾ.
ಇವರು ಸಿದ್ದಾಪುರದ ಮಂಜು ಮತ್ತು ಶೈಲಾ ದಂಪತಿಗಳ ಪುತ್ರನಾಗಿದ್ದು, ಸಿದ್ದಾಪುರ ಸೆಂಟ್ ಆನ್ಸ್ ಕಾನ್ವೆಂಟ್ನಲ್ಲಿ ಆರನೇ ತರಗತಿ ವ್ಯಾಸಂಗ ಮಾಡ್ತಿದ್ದಾರೆ. ಜನವರಿ ಇಪ್ಪತ್ಮೂರರಂದು ಚೆನ್ನೈನಲ್ಲಿ ನಡೆಯಲಿರುವ ಕರಾಟೆ ಟೂರ್ನಮೆಂಟ್ನಲ್ಲಿ ಧನ್ವಿನ್ ಸ್ಪರ್ಧಿಸುತ್ತಿದ್ದು, ಅದಕ್ಕಾಗಿ ತಯಾರಿಯಲ್ಲಿ ತೊಡಗಿದ್ದಾರೆ.